ಸತತ ಮಳೆಯಿಂದಾಗಿ ಕಂಗೆಟ್ಟು ಹೋಗಿದ್ದ ಬೀದರ್ ಜಿಲ್ಲೆಯ ಜನರು ಬೆಳಕಿನ ಹಬ್ಬ ದೀಪಾವಳಿಯ ಹಿನ್ನೆಲೆ ಹಬ್ಬದ ಖರೀದಿಗೆ ಮಾರುಕಟ್ಟೆಯತ್ತ ಲಗ್ಗೆ ಇಟ್ಟಿದ್ದಾರೆ. ಹಬ್ಬದ ಹಿಂದಿನ ದಿನವೇ ಬೀದರ್ ನಗರದಲ್ಲಿ ಹಬ್ಬದ ಸಂಭ್ರಮವು ಮನೆ ಮಾಡಿದೆ. ವಿವಿಧ ಅಂಗಡಿ ಮುಂಗಟ್ಟುಗಳಲ್ಲಿ ಅಪಾರ ಜನಸ್ತೋಮ ಕಂಡುಬಂದಿದೆ. ಇನ್ನು ಈ ಕುರಿತಂತಹ ಒಂದು ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ. ಬೆಳಕಿನ ಹಬ್ಬ ದೀಪಾವಳಿಗೆ ಬೀದರ್ ನಗರ ಸಜ್ಜಾಗಿ ನಿಂತಿದ್ದು, ನಗರದ ಮೋಹನ್ ಮಾರ್ಕೆಟ್, ಅಂಬೇಡ್ಕರ್ ವೃತ್ತ, ನೆಹರು ಕ್ರೀಡಾಂಗಣ, ಸಾಯಿ ಸ್ಕೂಲ್ ಮೈದಾನ, ಮಹಾವೀರ್ ಮಾರುಕಟ್ಟೆಗಳಲ್ಲಿ ಜನ ಜಂಗುಳಿಯಿಂದ ಕೂಡಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಸಲ ಹೂವು, ಹಣ್ಣು, ಪಟಾಕಿ ಜೊತೆಗೆ ದಿನಸಿ ಬೆಲೆಗಳು ಕೂಡ ದುಪ್ಪಟ್ಟಾಗಿವೆ. ಟೊಮ್ಯಾಟೊ ಹೊರತುಪಡಿಸಿ ತರಕಾರಿ ಬೆಲೆಯೂ ಕೂಡ ಏರಿಕೆಯಾಗಿದೆ. ಈ ಬೆಲೆ ಏರಿಕೆ ಮಧ್ಯೆಯೂ ದೀಪಾವಳಿ ಆಚರಣೆ ಸಿದ್ಧತೆ ಮತ್ತು ಭರದಿಂದ ಸಾಗುತ್ತಿದೆ. ಬೆಲೆ ಎಷ್ಟೇ ಏರಿಕೆ ಆದರೂ ಹಬ್ಬದ ತಯಾರಿ ಏನೂ ಕಡಿಮೆ ಆಗಿಲ್ಲ. ವರ್ಷಕ್ಕೊಮ್ಮೆ ಬರುವ ದೀಪಾವಳಿ ಸಂಭ್ರಮದಿಂದ ಆಚರಿಸಲು ಗ್ರಾಹಕರು ಮಾರುಕಟ್ಟೆ ಸೇರಿ ಅಂಗಡಿ ಮುಂಗಟ್ಟುಗಳಲ್ಲಿ ಹಬ್ಬಕ್ಕೆ ಬೇಕಾಗಿರುವ ವಸ್ತುಗಳ ಖರೀದಿಯಲ್ಲಿ ತೊಡಗಿದ್ದಾರೆ. ಪ್ರತಿ ಬಾರಿಗಿಂತ ಈ ಬಾರಿ ಖರೀದಿ ಜೋರಾಗಿದ್ದು ವ್ಯಾಪಾರವೂ ಸಹ ಚೆನ್ನಾಗಿ ನಡೆಯುತ್ತಿದೆ. ನಾವು ತಂದಿರುವಂತಹ ಕಬ್ಬು, ಬಾಳೆ ದಿಂಡು, ಚೆಂಡು ಹೂವಿಗೆ ಒಳ್ಳೆಯ ಡಿಮ್ಯಾಂಡ್ ಇದೆ. ಕೊಂಚ ಮೋಡ ಮುಸುಕಿದ ವಾತಾವರಣವಿರುವುದರಿಂದ ವ್ಯಾಪಾರಕ್ಕೆ ತೊಂದರೆ ಉಂಟಾಗಬಹುದು ಎನ್ನುತ್ತಾರೆ ಹೂವಿನ ವ್ಯಾಪಾರಿಗಳು.
ವ್ಯಾಪಾರ ಹೆಂಗ್ ನಡ್ದದ?
ಚಲೋ ನಡ್ದದ ಸರ್.
ಚಲೋ ರೇಟ್ ಎಲ್ಲ ಇದೆ ಎಲ್ಲ.
ಚಲೋ ಅದ ಸರ್. ಶಂಬರ್ ರೂಪಾಯಿಗೆ ಐತೆ ಕಬ್ಬು ಮಾರ್ಲತ್ತಿದ್ದೇವೆ ಸರ್. ಹೂವು ಸಾಠ್ ರೂಪಾಯಿ, ಶಂಬರ್ ರೂಪಾಯಿ, ಅಸ್ಸಿ ರೂಪಾಯಿ ಕಿಲೋ ನಡ್ದದ ಸರ್. ಹೋದ ವರ್ಷ ನಪ್ಲೆ ಭೀ ಈ ವರ್ಷ ಭಾರಿ ಅದ ಸರ್ ಕಾರೋಬಾರ.
ವ್ಯಾಪಾರ ಅಂದ್ರೆ ಮಳಿದೇನು ಸಮಸ್ಯೆ ಆಗಿಲ್ಲ ನಿಮ್ಗೆ?
ಏನು ಸಮಸ್ಯೆ ಇಲ್ಲ ಸರ್. ದಸರಿಗೆ ಜರ ಹೈರಾಣಿ ಆಗಿದೆ ಸರ್. ದಸರಿ ಹಬ್ಬಕ್ಕೂ ಜರ ಭಾಳ ತಕ್ಲೀಫ್ ಆಗ್ಯದ ಸರ್ ಅಷ್ಟೇ. ಮತ್ತು ಏನು ಈಗ ಏನು ಸಮಸ್ಯೆ ಇಲ್ಲ ಸದ್ಯ.
ಅವಾಗ ತಕ್ಲೀಫ್ ಆಗಿತ್ತು, ಈಗೇನು ಸಮಸ್ಯೆ ಇಲ್ಲ.
ಈಗ ಮೌಸಮ್ ಚೇಂಜ್ ಆಗ್ಲತ್ತ ಸರ್. ಒಂದು ಗಂಟೆದಾಗ ಮೌಸಮ್ ಹೆಂಗೆ ಆಯ್ತದ, ಯಾಗ ಹೆಂಗೆ ಆಯ್ತದ ಖುನ ಇಲ್ಲ ಸರ್.
ಏ ಏನೇನು ತಂದಿರಿ ವ್ಯಾಪಾರಕ್ಕೆ ಈಗ?
ಕಬ್ಬು ತಂದಿದ್ದೇವೆ, ಬಾಳಿನ ಗಿಡ ತಂದಿದ್ದೇವೆ, ಹೂವು ತಂದಿದ್ದೇವೆ, ಎಲ್ಲ ತಂದಿದ್ದೇವೆ ಸರ್.
ಒಟ್ಟು ಚಂದ ನಡ್ದದ ಈ ಸರ್ ದೀಪಾವಳಿ ಚಂದ ಅದ.
ಹಾಂ, ಬಿಲ್ಕುಲ್ ಸರ್, ಚಲೋ ನಡ್ದದ, ಚಲೋ ಅದ ಸರ್. ಓಕೆ, ನಮ್ಮ ಹೆಸರು ಗೌಸೋದ್ದೀನ್ ಸರ್.
ನಿಮ್ಮ ಹೆಸರು?
ಹಬ್ಬದ ಹಿನ್ನೆಲೆ ಜನರು ಸಾಕಷ್ಟು ಉತ್ಸುಕರಾಗಿ ಮಾರುಕಟ್ಟೆಯತ್ತ ಹೆಜ್ಜೆ ಇಡುತ್ತಿದ್ದಾರೆ. ನಿನ್ನೆಗೆ ಹೋಲಿಸಿದರೆ ಇಂದು ಹೂವು ಹಣ್ಣಿನ ದರ ಹೆಚ್ಚಾಗಿದ್ರೂ ಸಹ ಹಬ್ಬದ ಅನಿವಾರ್ಯತೆ ಅದೆಲ್ಲವನ್ನ ಬದಿಗಿಟ್ಟು ಖರೀದಿಗೆ ಮುಂದಾಗುವಂತೆ ಮಾಡಿದೆ ಎಂದು ಖರೀದಿಗೆ ಬಂದ ಸಾರ್ವಜನಿಕರು ತಿಳಿಸಿದ್ದಾರೆ.
ಹಾಂ ರೀ, ದಿವಾಲಿ ಅದ, ಎಲ್ಲ ಕಡೆ ಹೂವು ಎಲ್ಲ.
ಫುಲ್ ತಯಾರಿ ಅದ ಎಲ್ಲ ಕಡೆ. ಹಬ್ಬಕ್ಕೆ ಬೇಕಾಗಿನ ಐಟಮ್ಸ್ ಎಲ್ಲ ಮಾರ್ಕೆಟ್ನಾಗ ಅದಾವ. ಮಂದಿ ಎಲ್ಲಾನು ಶಾಪಿಂಗ್ ಮಾಡಕ್ ಬಂದಾರ. ಇವತ್ತು ಹಬ್ಬ ಅದ, ಸೊ ಎಲ್ಲರೂ ಭಾಳ ಎಕ್ಸೈಟೆಡ್ ಆಗಿ ಶಾಪಿಂಗ್ ಮಾಡ್ಲಕ್ ಬಂದು ಬಂದಾರ. ಪೂಜಾ ಸಾಮಗ್ರಿ.
ಎಲ್ಲ ಪ್ರೈಸ್ ಎಲ್ಲ ಹೆಂಗದ?
ಹಾ, ಇವತ್ತ ಫ್ಲವರ್ಸ್ ಆಗ್ಲಿ ಫ್ರೂಟ್ಸ್ ಆಗ್ಲಿ ಭಾಳ ಹೈ ಅದ ರೀ ರೇಟ್ ಇವತ್ತ.
ಹ್ಞೂ.
ನಿನ್ನಿನ್ಕಿಂತನೂ ಇವತ್ತು ಭಾಳ ಜಾಸ್ತಿ ಅದ ರೇಟ್.
ಏನು ಹೇಳ್ತೀರಿ, ಈ ಟೈಮ್ದಾಗ ಅಷ್ಟೆಲ್ಲ ಮಳೆ ಬಂದಿತ್ತು, ಆದರೂ ಮಾರ್ಕೆಟ್ದಾಗ ಬಿಸಿ ಅದಾರ ಜನ, ಸ್ವಲ್ಪ ತೊಂದರೆ ಆಯ್ತು.
ಹೌದ್ರಿ, ಹಬ್ಬ ಬರದೇ ಏನೂ ಆಗ್ಲಿ ಲೈಫ್ನಾಗ ಹಬ್ಬ ಬರೋದು ಒಂದು ನ್ಯೂ ಎನರ್ಜಿ ತುಂಬಕ್ಕ ಒಂದು ಹೊಸ ಹೋಪ್ ತಗೊಂಡ್ ಬರ್ತದ. ಸೊ ಅದೇ ರೀತಿ ಏನು ಮಳೆಲಿಂದ ಎಲ್ಲ ಏನೇನು ಪ್ರಾಬ್ಲಮ್ಸ್ ಆಯಿತು, ಈ ಹಬ್ಬ ಏನದ ಅದು ಮತ್ತೆ ಒಂದು ಹೊಸ ಹೋಪ್ ಒಳಗೆ ತುಂಬಿದ್ದ. So everyone is so excited. ಎಲ್ಲರೂ ಭಾಳ ಹಸಿ ಖುಷಿಯಾಗಿ ಮಾರಾಟನೂ ಮಾಡ್ಲತ್ತಾರ, ಹಾಗೆ ಜನರು ಎಲ್ಲ ಶಾಪಿಂಗ್ ಮಾಡಕ್ ಬಂದಿದ್ದಾರ.
ನಿಮ್ಮ ಹೆಸರು?
ಅಶ್ವಿನಿ.
ಹಬ್ಬದ ಖರೀದಿ ಒಂದೆಡೆ ಜೋರಾಗಿದ್ರೆ ಇನ್ನೊಂದೆಡೆ ಮಳೆರಾಯನ ಕಣ್ಣ ಮುಚ್ಚಲೆ ಆಟ ವ್ಯಾಪಾರಿಗಳನ್ನ ಹೈರಾಣ್ ಮಾಡಿದೆ. ಆಗಾಗ ಸುರಿಯುತ್ತಿರುವ ಮಳೆಯಿಂದಾಗಿ ಸಾರ್ವಜನಿಕರು ಮಾರುಕಟ್ಟೆ ಹತ್ತಿರ ಬರಲು ಹಿಂದೇಟು ಹಾಕುತ್ತಿದ್ದು, ಮೂರ್ನಾಲ್ಕು ತಿಂಗಳುಗಳಿಂದ ಕಷ್ಟಪಟ್ಟು ಮಾಡಿದ ಮಣ್ಣಿನ ಹಣತೆಗಳು ಖರೀದಿ ಆಗುತ್ತಿಲ್ಲ ಎನ್ನುತ್ತಾರೆ ಹಣತೆ ವ್ಯಾಪಾರಿಗಳು.
ಹೆಂಗದ ವ್ಯಾಪಾರ ಅಣ್ಣ?
ಸರ್ ನೋಡ್ರಿ, ಮಳೆ ನೋಡ್ರಿ, ಈಗ ನಾವು ಎರಡು ಎಂಟು ದಿನ ಕೆಳಗೆ ನಾವು ನಿಂತೋಗ್ಯದ ಮಳೆ ಅಂತ ಹೇಳಿ ನಾವು ದೀಪಾವಳಿದು ನಮ್ಗೆ ಗಿರಾಕಿ ನಡ್ಲದ ಚಲೋ ಅನ್ಸಿತ್ತು ರೀ ಸರ್. ಮತ್ತು ಇವತ್ತು ಚಾಲು ಆಗ್ಯದ, ನಮ್ಗೆ ಇಷ್ಟು ಕಷ್ಟ ಆಗ್ಲತ್ತದ. ತಂದಿಂದು ನಾವು ಎಷ್ಟು ಮೂರು ತಿಂಗಳು ಹಿಡಿದು ಪ ಹಿಂದೆ ಪ ಏನು ಮಾಡಿದೇವಲ್ಲ ಮಾ ಗಡ್ಗೆ ಮುಚ್ಚೋಳು ಕೊಳ್ಳಿ ಎಲ್ಲ ಅವು ಮತ್ತೆ ನಿನ್ನೆ ಎರಡು ಎರಡು ಮೂರು ದಿನ ಚಲೋ ನಡ್ದದ. ಮತ್ತು ಈಗ ಇವತ್ತು ಮಳೆ ಬಿತ್ತು, ಮತ್ತು ಈಗ ಯಾರಪ್ಪ ಮ ಈಗ ಮನೆಗಿನ ಯಾರು ಹೊರಗೂ ಬರಲ್ಲ, ಬಂದು ಬರಪ್ಲೇ ಇಲ್ಲ. ಮಳೆ ಮಾಡ ಮಳೆ ಬೀಳತ್ತಾರ ಹಿರಿಯ ಮನುಷ್ಯರು ಯಾರು ಹೊರಗೆ ಬರಲ್ಲ. ಈಗ ನಮ್ಮದು ವ್ಯಾಪಾರ ಏನದಂದ್ರೆ ಅರ್ಧ ಕಮ್ಮಿ ಆಗ ಆಗಿನಪ್ಲೆ ಆಗಲ್ಲ ಸರ್.
ಮಳೆಯಿಂದಾಗಿ ನಿಮ್ದೆಲ್ಲ ಪರಿಶ್ರಮ ವ್ಯರ್ಥ ಆಗದಂತ.
ಮಳೆ ಬಿತ್ತಂದ್ರೆ ಭಾಳ ಹೈರಾಣ ಐತೆ ಸರ್. ಯಾಕಂದ್ರೆ ಹೇಳಿ ನಿಮ್ಗೆ ಈಗ ನೋಡ್ರಿ, ಬರೋರು ಟೊಕ್ಮರ್ನು ಹೆಚ್ಚಿಗೆ ಬರಲ್ಲ. ಮತ್ತು ಮ್ಯಾಗಿಂದಿದು ನಮ್ಮ ದೀಪಾವಳಿ ಏನಂದ್ರೆ ಎಲ್ಲ ಪ್ಯಾಕ್ ಮಾಡ್ಲಕ್ಕ ನಮ್ಗೆ ಏನೂ ಆಸರೆ ಭೀ ಇಲ್ಲ. ಪ್ಯಾಕ್ ಮಾಡಿದ್ರೆ ಭೀ ಇದು ಇದು ಆಯ್ತವೆ ಸರ್. ಮತ್ತು ನಾವು ನೋಡ್ರಿ ದಸರಾ ಹಬ್ಬದಾಗೂ ಹಾಗೆ ಆಗ್ಯದ ನಮಗೆ.
ಹಾಂ
ದಸರಾ ಹಬ್ಬದಾಗ ನಾವು ಕ ಏನರ ಒಂದು ಎರಡು ತಿಂಗಳು ಕಷ್ಟಪಟ್ಟು ಮಸ್ತ್ ಹುಳಿ ಘಟ ಕೊಡ್ತಾರಲ್ಲ ನಮ್ಮ ಕಡೆ ಮಾಡಿದೆವು, ಅರ್ಧ ಮಾರ್ಯಾವ, ಅರ್ಧ ಹಾಗೆ ಉಳ್ದವು, ಅದಕ್ಕೆ ಭೀ ಲಾಸ್ ಆಗ್ಯದ.
ಹಾಂ.
ಮತ್ತು ಈ ದೀಪಾವಳಿದಾಗ ಭೀ ಹಾಗೆ, ಇದು ದೀಪಾವಳಿಯಾಗ ಬಂದ್ರೆ ಮತ್ತು ಈ ದೀಪಾವಳಿ ಹಾಗೆ ಆಗ್ಯದ ಸರ್.
ಈಗ ಮಾರ್ತಾವಂದ್ರೆ ಈಗ ಭೀ ಹಿಂಗೆ ಆಗ್ಯದ. ಹ್ಞೂ, ಹೆಂಗೆ ಹಿಂಗೆ ಆದ್ರೆ ಕುಂಬಾರನ ಜೀವನ?
ಈ ಕುಂಬಕ್ಕೆ ಏನಾರ ಕುಂಬಾರ ನಮ್ಮ ಕೆಲಸಕ್ಕೆ ಇದಕ್ಕೆ ಯಾರ ಗೌರ್ಮೆಂಟ್ಲಿಂದ ಯಾರ ಯಾರು ಹೆಲ್ಪ್ ಆದ್ರೆ ಕರೆಕ್ಟ್ ಅದ ಸರ್. ಯಾಕಂದ್ರೆ ನಮ್ಮ ಇದಕ್ಕೆ ಹಿಂಗಾದ್ರೆ ಕ ಕಂಟಿ ಹಿಂಗೆ ಮಳೆ ಬೀಳತ್ತ ಹಿಂಗೆ ಬೀಳತ್ ಮಾಡತ್ತಂದ್ರೆ ಮುಂದಿನವ್ರು ಯಾರೂ ಕಲಿಯಲ್ಲ, ಮಾ ಮತ್ತು ಮುಂದಿನ ಕೆಲಸ ಮಾಡಲ್ರು. ಯಾಕೆ ಸಂತೋಷ್.
ನಿಮ್ಮ ಹೆಸರು ಸರ್?
ಒಟ್ಟಾರೆಯಾಗಿ ಮಳೆರಾಯನ ಕಣ್ಣ ಮುಚ್ಚಲೆ ಆಟದೊಂದಿಗೆ ಬೀದರ್ ನಗರದಲ್ಲಿ ದೀಪಾವಳಿ ಹಬ್ಬದ ಖರೀದಿ ಭರದಿಂದ ನಡೆಯುತ್ತಿದೆ. ನಗರದ ಬಹುತೇಕ ಮಾರುಕಟ್ಟೆಗಳು ಜನಜಂಗುಳಿಯಿಂದ ಕೂಡಿವೆ. ಅತಿವೃಷ್ಟಿಯ ನಡುವೆಯೂ ಧರಿನಾಡು ಬೆಳಕಿನ ಹಬ್ಬಕ್ಕೆ ಸಜ್ಜಾಗಿ ನಿಂತಿದೆ.